ಬಲಿ ಎನ್ನುವ ದೈತ್ಯರಾಜ ಸ್ವರ್ಗಲೋಕವನ್ನು ವಶಪಡಿಸಿಕೊಂಡು ಬಿಟ್ಟ. ಈ ಬಲಿರಾಜ ಮಹಾಭಕ್ತ ಪ್ರಹ್ಲಾದ ಮಹಾರಾಜನ ಮೊಮ್ಮಗ, ವಿರೋಚನನ ಮಗ. ತನ್ನ ಮಕ್ಕಳ ಸ್ವತ್ತು ದೈತ್ಯರ ಪಾಲಾಯ್ತಲ್ಲ, ದುಷ್ಟ ದೈತ್ಯರು ಇನ್ನೂ ಲೋಕದ ಜನರಿಗೆ ಏನೇನು ಕಷ್ಟ ಕೊಡ್ತಾರೋ ಎಂದು ದೇವತೆಗಳ ತಾಯಿ ಅದಿತಿ ಚಿಂತಿಸಿದಳು. ಕೊನೆಗೆ ವ್ರತಗಳನ್ನ ನಡೆಸಿ ಮಹಾವಿಷ್ಣುವನ್ನು ಒಲಿಸಿಕೊಂಡು ತನ್ನ ಮಗನಾಗಿ ಪಡೆದಳು. ಹೀಗೆ ಅದಿತಿ ಮತ್ತು ಕಶ್ಯಪರ ಮಗನಾಗಿ ಜನಿಸಿದ ಶಿಶುವೇ ವಾಮನ. ವಾಮನ ಅತ್ಯಂತ ಕುಳ್ಳನೆಯ ಶರೀರ ಹೊಂದಿದ್ದ, ನೋಡಲು ಬಹಳ ಮುದ್ದು ಮುದ್ದಾಗಿದ್ದ. ಮಾತ್ರವಲ್ಲ, ಅವನ ಮುಖದಿಂದ ಸೂರ್ಯನಂಥ ತೇಜಸ್ಸು ಹೊಮ್ಮುತ್ತಿತ್ತು. ದೇವಲೋಕವನ್ನು ಗೆದ್ದ ಬಲಿ ಮಹಾರಾಜನ ಅಕಾರ ದಾಸೆ ಮಿತಿಮೀರಿತ್ತು. ಆತ ಅಶ್ವಮೇಧ ಯಾಗ ಕೈಗೊಂಡ. ಈ ಸಮಯದಲ್ಲಿ ತನ್ನ ಹೆಂಡತಿಯ ಜೊತೆಗೂಡಿ ದಾನ ಧರ್ಮಗಳನ್ನು ನೀಡಲಾರಂಭಿಸಿದ. ಬಲಿಗೆ ಪಾಠ ಕಲಿಸಲು ಇದೇ ಸರಿಯಾದ ಸಮಯ ಅನಿಸಿತು ವಾಮನನಿಗೆ. ಕಮಂಡಲ ಹಿಡಿದುಕೊಂಡು ನೇರವಾಗಿ ಯಾಗ ನಡೀತಿದ್ದ ಸ್ಥಳಕ್ಕೆ ಹೋದ. ಅವನ ಸುತ್ತ ಹರಡಿದ್ದ ಬೆಳಕು ಜನರ ಕಣ್ಕುಕ್ಕುತ್ತಿತ್ತು. ಅವರೆಲ್ಲ ಬಾಲಸೂರ್ಯನೇ ಭೂಮಿಗೆ ಇಳಿದು ಬಂದ ಅಂತ ಆಶ್ಚರ್ಯಪಟ್ರು. ನಗು ನಗುತ್ತಾ ಯಾಗಶಾಲೆಯಲ್ಲಿ ನಿಂತಿದ್ದ ವಾಮನನನ್ನು ನೋಡಿ ಬಲಿ ಮಹಾರಾಜನಿಗೆ ಸಂತೋಷವಾಯಿತು. ಮುದ್ದು ಮುಖದ ಬ್ರಾಹ್ಮಣನನ್ನ ಆದರದಿಂದ ಕರೆದು ಕೂರಿಸಿ ಉಪಚಾರ ಮಾಡಿದ. ಆಮೇಲೆ ನಿನಗೆ ನಾನೇನು ದಾನ ಕೊಡಲಿ ಎಂದು ಕೇಳಿದ. ಅವನ ಪಕ್ಕದಲ್ಲೇ ದೈತ್ಯರ ಗುರು ಶುಕ್ರಾಚಾರ್ಯರು ಇದ್ದರು. ಅವರಿಗೆ ವಾಮನನ ಸೌಂದರ್ಯ, ತೇಜಸ್ಸು, ಗಾಂಭೀರ್ಯ ಇವೆಲ್ಲವೂ ಅನುಮಾನ ಹುಟ್ಟಿಸಿಬಿಟ್ಟಿತ್ತು. ವಾಮನನ ಅವತಾರದಲ್ಲಿರೋ ವಿಷ್ಣು ಅಂತ ತಿಳಿಯಿತು. ಅವರು ಬಲಿ ಮಹಾರಾಜನನ್ನ ಪಕ್ಕಕ್ಕೆ ಕರೆದು, ಇದೆಲ್ಲ ದೇವತೆಗಳ ಮೋಸ, ನೀನು ಅವನಿಗೆ ದಾನ ಕೊಡ್ತೀನಿ ಅಂತ ಹೇಳ್ಬೇಡ ಎಂದೆಲ್ಲ ಬುದ್ಧಿವಾದ ಹೇಳಿದ್ರು. ಆದರೆ ಬಲಿ ದೈತ್ಯನಾದ್ರೂ ಪ್ರಹ್ಲಾದನ ಮೊಮ್ಮಗನಲ್ವೇ, ಕೊಟ್ಟ ಮಾತಿನಿಂದ ಹಿಂಜರಿಯೋದಿಲ್ಲ. ಇಷ್ಟಕ್ಕೂ ಈ ಪುಟ್ಟ ಹುಡುಗ ಹೆಚ್ಚೇನು ಕೇಳಿಯಾನೋ ಅಂತ ಅವರಿಗೆ ಹೇಳಿಬಿಟ್ಟ. ಪುಟ್ಟ ಆಕಾರದ ವಾಮನ ಇದನ್ನೆಲ್ಲ ಗಮನಿಸ್ತಾ ಮುಗುಳ್ನಗುತ್ತಾ ನಿಂತಿದ್ದ. ಅವನು ಬಲಿಗೆ, ನನಗೆ ಹೆಚ್ಚೇನು ಬೇಡ ಮಹಾರಾಜ, ಮೂರೇ ಮೂರು ಹೆಜ್ಜೆ ಜಾಗ ಕೊಟ್ಟು ಬಿಡು ಸಾಕು ಎಂದು ಹೇಳಿದ. ಈಗಂತೂ ಶುಕ್ರಾಚಾರ್ಯರಿಗೆ ಅದರ ಮರ್ಮ ಗೊತ್ತಾಗೋಯ್ತು. ಅವರು ಗುಂಗಿ ಹುಳದ ರೂಪ ತಾಳಿ ಬಲಿ ಮಹಾರಾಜನ ಕಮಂಡಲದೊಳಗಡೆ ಸೇರಿಕೊಂಡರು. ದಾನ ಕೊಡುವಾಗ ಕಮಂಡಲದ ನೀರನ್ನ ಮತ್ತೊಂದು ಕೈಯಲ್ಲಿ ಹಿಡಿದ ತುಳಸಿ ದಳದ ಮೇಲೆ ಹಾಕುತ್ತಾರೆ. ಅದಿಲ್ಲದೆ ದಾನದ ಪ್ರಕ್ರಿಯೆ ಪೂರ್ತಿಯಾಗಲ್ಲ. ಅದಕ್ಕೆ ಈ ಉಪಾಯ. ವಾಮನನಿಗೆ ಇದು ತಿಳಿಯಿತು. ಆತ ತನ್ನ ದರ್ಬೆಯಿಂದ ಕಮಂಡಲದ ಒಳಗೆಲ್ಲ ಕೈ ಆಡಿಸಿದ. ಅದು ಶುಕ್ರಾಚಾರ್ಯರ ಕಣ್ಣಿಗೆ ಚುಚ್ಚಿತು. ನೋವಿನಿಂದ ಚೀರುತ್ತಾ ಕಮಂಡಲದಾಚೆ ಹಾರಿ ಹೊರಟು ಹೋದರು. ಆ ದಿನದಿಂದ ಶುಕ್ರಾಚಾರ್ಯರು ಒಕ್ಕಣ್ಣು ಶುಕ್ರಾಚಾರ್ಯ ಆದರು. ಬಲಿ ಮಹಾರಾಜ, ಮೂರು ಹೆಜ್ಜೆ ಭೂಮಿ ದಾನ ಕೊಟ್ಟೆ ಅಂತ ಹೇಳಿ ನೀರು ಬಿಟ್ಟು ನಿನ್ನ ಜಾಗ ಅಳೆದುಕೋ ಎಂದು ಹೇಳಿದ. ಆಗ ಏನಾಯ್ತು ಗೊತ್ತಾ? ವಾಮನ ಆಕಾರದಲ್ಲಿ ಬೆಳೆಯುತ್ತಾ ಭೂಮಿ ಆಕಾಶವನ್ನು ದಾಟಿ ಅತಿ ದೊಡ್ಡವನಾಗಿ ಬೆಳೆದು ನಿಂತ ತ್ರಿವಿಕ್ರಮನಾದ. ಅವನ ಒಂದು ಹೆಜ್ಜೆ ಇಡೀ ಭೂಮಿಯನ್ನ ತುಂಬಿತ್ತು, ಮತ್ತೊಂದು ಆಕಾಶವನ್ನೆಲ್ಲ ಆವರಿಸಿಕೊಳ್ತು. ಮೂರನೇ ಹೆಜ್ಜೆಯನ್ನ ಎಲ್ಲಿಡೋದೀಗ? ವಾಮನ ಬಲಿಯನ್ನ ಕೇಳಿದ. ಈ ಅದ್ಭುತವನ್ನ ನೋಡುತ್ತಾ ಅವಕ್ಕಾಗಿ ನಿಂತಿದ್ದ ಬಲಿ ತಲೆಬಾಗಿ ಕುಳಿತು ಇದರ ಮೇಲಿಡಿ ಎಂದು ತನ್ನ ತಲೆಯನ್ನ ತೋರಿಸಿದ. ವಾಮನ ಅವನ ತಲೆಯ ಮೇಲೆ ಕಾಲಿಟ್ಟು ಮೂರನೇ ಹೆಜ್ಜೆಯನ್ನು ಅಳೆದುಕೊಂಡ. ಭಗವಂತನ ಪಾದಧೂಳಿಯಿಂದ ಬಲಿರಾಜನಿಗೆ ಸದ್ಗತಿ ದೊರಕಿತು.
ಇನ್ನೂ ಅನೇಕ ಪುರಾಣ ಕಥೆಗಳನ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಾನು ನಿಮ್ಮ ಆರ್ ಜೆ ಮಾಧುರಿ.
ಹುಕ್ಕುವಾಗಿ ಹುಕ್ಕುವಾಗಿ super hit ninety three point five Red F M ಮಸ್ತ್ ಮಜಾ ಮಾಡಿ.